Hi friends, welcome back to our channel Chandana Creations. Friends, ಇವತ್ತೊಂದು ಗ್ರ್ಯಾಂಡಾಗಿರುವ ಒಂದು ಕ್ರೋಶ ಕುಚ್ಚು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮುಹೂರ್ತದ ಸ್ಯಾರಿಗೆ ಒಂದು ಗ್ರ್ಯಾಂಡ್ ಕುಚ್ಚು ಹಾಕ್ಬೋದು ಅಂತಂದರೆ ಈ ಒಂದು ಡಿಸೈನ್ನ ಚಾಯ್ಸ್ ಮಾಡ್ಕೋಬೋದು. ಕಾಂಬಿನೇಷನ್ ನೋಡಿ, ಇದೊಂಥರ ಪರ್ಪಲ್ ಮತ್ತು ಕ್ರೀಮ್ ಮಿಕ್ಸೆಡಲ್ಲಿದೆ ಫ್ರೆಂಡ್ಸ್. ಇದೊಂದು ಪ್ಯೂರ್ ಸಿಲ್ಕ್ ಸ್ಯಾರಿ ಅಂತಲೇ ಹೇಳ್ಬೋದು. ಇದಕ್ಕೆ ಗ್ರ್ಯಾಂಡಾಗಿರುವ ಒಂದು ಕುಚ್ಚನ್ನು ಯಾವ ಥರ ಹಾಕೋದು ಅಂತ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ ಅಂತಲೇ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಆರೆಳೆ ದಾರ ತಗೊಂಡು ಗಂಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದು ಡಿಸೈನ್ಗೆ 10.075 mm ನೀಡನ್ನು ಸಹ ತಗೊಂಡಿದ್ದೀನಿ. ಬಾಡಿ ಕಲರ್ ಥ್ರೆಡನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಜಿಗ್ಜ್ಯಾಕು ಸ್ಟ್ರೈಟ್ ಇರಲ್ಲ, ಸ್ವಲ್ಪ ಸೊಟ್ಟ ಇರುತ್ತಲ್ವ ಫ್ರೆಂಡ್ಸ್, ಅದಕ್ಕೆ ಈ ಥರ ಇದನ್ನು ಮಡ್ಚ್ಕೋಬೇಕು. ಸ್ಟಾರ್ಟಿಂಗಲ್ಲೇ ಮಡ್ಚ್ಕೊಂಡು ನಾನು ಅಲ್ಲಿಂದ ಮೊದಲು ಸ್ಯಾರಿಗೆ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಲಾಕನ್ನು ಮಾಡ್ಕೊಂಡಿದ್ಮೇಲೆ ಮತ್ತೆ ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶೆ, ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶೆ. ಅಲ್ಲಿಂದ ನಾನು 5 ಚೈನ್ ತೊಗೊಂಡು ಲಾಕನ್ನು ಮಾಡ್ಕೋತೀನಿ. 5 ಚೈನ್ ತೊಗೊಂಡು ಲಾಕನ್ನು ಮಾಡ್ಕೋತಾ ಇದ್ದೀನಿ. 5 ಚೈನ್ ತೊಗೊಂಡು ಲಾಕ್ ಮಾಡಿಕೊಂಡು ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶೆ, ಮತ್ತು 5 ಚೈನೇ ತೊಗೋತಾ ಇದ್ದೀನಿ. ಮತ್ತು 5 ಚೈನ್ ತೊಗೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಅಷ್ಟೇ 5 ಚೈನ್ ತೊಗೊಂಡು ಲಾಕ್ ಮಾಡಿದ್ಮೇಲೆ ಕರೆಕ್ಟ್ ಮೆಷರ್ಮೆಂಟ್ ನೋಡಿಕೊಂಡು ಪಕ್ಕಕ್ಕೆ ಇನ್ನೊಂದು ಸತಿ ಸಿಂಗಲ್ ಕ್ರೋಶೆ ಮಾಡಿಕೊಂಡು ಲಾಕ್ ಮಾಡಿದ್ಮೇಲೆ ಪಕ್ಕಕ್ಕೆ ಇನ್ನೊಂದು ಸತಿ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮತ್ತು 5 ಚೈನ್ ತೊಗೊಂಡು ಅಲ್ಲೇ ಲಾಕನ್ನು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದು 5 ಚೈನ್ ಬಂದು ಕುಚ್ಕೋಸ್ಕರ 5 ಚೈನ್ ತೊಗೊಂಡು ಲಾಕ್ ಮಾಡ್ಕೋತಾ ಇದ್ದೀನಲ್ಲ, ಈ ಗ್ಯಾಪ್ಗಳೆಲ್ಲನೂ ಸಹ ಕುಚ್ಚು ಕಟ್ಟೋದಕ್ಕೆ ಅಂತ ಹೇಳಿ. ಇದನ್ನು ಗ್ರ್ಯಾಂಡಾಗಿದೆ ಫ್ರೆಂಡ್ಸ್ ಈ ಒಂದು ಡಿಸೈನು. ಸ್ಕಿಪ್ ಮಾಡಬೇಡಿ ವಿಡಿಯೋನ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಆವಾಗ ಅರ್ಥ ಆಗುತ್ತೆ ನಿಮಗೆ. ಮತ್ತು ಡಿಸೈನು ಸಹ ಯಾವ ಥರ ಹಾಕ್ಬೇಕನ್ನೋದು ಗೊತ್ತಾಗುತ್ತೆ. ಅಲ್ಲಿಂದ ನಾನು 4 ಚೈನೇ ತೊಗೊಂಡಿದ್ದೀನಿ. ಅಲ್ಲಿಂದ 4 ಚೈನನ್ನು ಸಹ ತೊಗೊಂಡಿದ್ದೀನಿ. 4 ಚೈನ್ ತಗೊಂಡು ಕರೆಕ್ಟಾಗಿ ಮೆಷರ್ಮೆಂಟ್ ಎಲ್ಲಿಗೆ ಬರುತ್ತೋ ಅದು ಅಷ್ಟೇ ನೋಡಿಬಿಟ್ಟು ಅಲ್ಲಿಗೆ ಲಾಕನ್ನು ಮಾಡ್ಕೋಬೇಕಾಗತ್ತೆ. ನೋಡಿಕೊಂಡು ಲಾಕ್ ಮಾಡಿಕೊಂಡೆ. ಮತ್ತು ಅಲ್ಲಿಂದ ನಾನಿವಾಗ 6 ಚೈನ್ನ ತಗೋತಾ ಇದ್ದೀನಿ. 3 4 5 6, 6 ಚೈನ್ನೇ ತಗೋತಾ ಇದ್ದೀನಿ. 6 ಚೈನ್ ತಗೊಂಡು ಅದು ಅಷ್ಟೇ ಕರೆಕ್ಟಾಗಿ ಮೆಷರ್ಮೆಂಟನ್ನು ನೋಡಿಬಿಟ್ಟು 1 ಪಾಯಿಂಟ್ ಬಿಟ್ಟು ಒಳಗೇನೆ ಲಾಕ್ ಮಾಡ್ಕೋಬೇಕಾಗತ್ತೆ. ಮೆಷರ್ಮೆಂಟ್ ಕರೆಕ್ಟಾಗಿ ನೋಡಿ ಅಲ್ಲಿಂದ 1 ಪಾಯಿಂಟ್ ಬಿಟ್ಟು ಒಳಗೆ ಈ ಥರ ಯು ಶೇಪ್ ಬರಬೇಕು ಫ್ರೆಂಡ್ಸ್, ಆರ್ಚ್ ಬರುತ್ತೆ ಅಲ್ಲಿ, ಅದಕ್ಕಾಗಿ ಯು ಶೇಪ್ ಬರೋ ಥರ ನೋಡಿಬಿಟ್ಟು ಲಾಕನ್ನು ಮಾಡ್ಕೋಬೇಕಾಗತ್ತೆ. ಮತ್ತು ನಾನು ಅಲ್ಲಿಂದ ನೆಕ್ಸ್ಟು 4 ಚೈನ್ ತೊಗೊಂಡು ಲಾಕನ್ನು ಕರೆಕ್ಟ್ ಮೆಷರ್ಮೆಂಟ್ ನೋಡಿಬಿಟ್ಟು ಲಾಕನ್ನು ಮಾಡ್ಕೋತಾ ಇದ್ದೀನಿ.
4 ಚೈನ್ ತೊಗೊಂಡು ಲಾಕನ್ನು ಮಾಡಿಕೊಂಡೆ. ಸ್ಟಾರ್ಟಿಂಗಲ್ಲಿ 5 ಚೈನ್ ತಗೊಂಡು 3 ಟೈಮ್ಸ್ ಹಾಕ್ಕೊಂಡಿದ್ದೀನಿ, 5 5 ಚೈನು ಮತ್ತು 4 ಚೈನು ಹಾಕಿ ಲಾಕ್ ಮಾಡಿಕೊಂಡೆ. ಮತ್ತು 5 ಚೈನ್ ಹಾಕಿ 6 ಚೈನ್ ಹಾಕಿ 5 ಚೈನ್ ಗ್ಯಾಪಿಗೆ ಲಾಕ್ ಮಾಡಿಕೊಂಡೆ. ಮತ್ತು 4 ಮತ್ತು ಇಲ್ಲಿ 5 ಚೈನ್ ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟ್ ಮೆಷರ್ಮೆಂಟ್ ನೋಡ್ಕೊಂಡು ಲಾಕ್ ಮಾಡಿಕೊಂಡು ಮತ್ತು ಪಕ್ಕಕ್ಕೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶೆ. ಮತ್ತು ಇಲ್ಲೂ ಅಷ್ಟೇ ಫ್ರೆಂಡ್ಸ್, 3 ಟೈಮ್ಸ್ ನಾವು 4 5 ಚೈನ್ ಹಾಕಿ 6 ಚೈನ್ ಹಾಕಿ 5 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೊಂಡಿದ್ಮೇಲೆ ಮತ್ತು 4 ಚೈನು ಮತ್ತು 5 ಚೈನ್ ಹಾಕ್ಬಿಟ್ಟು 3 ಟೈಮ್ಸ್ ಇಲ್ಲೂ ಅಷ್ಟೇ ಲಾಕನ್ನು ಮಾಡ್ಕೊಂಡು ಹೋಗೋದು. ಇಲ್ಲೂ ಅಷ್ಟೇ 3 ಟೈಮ್ಸು 5 5 ಚೈನ್ ಹಾಕಿ ಲಾಕನ್ನು ಮಾಡ್ಕೋಬೇಕು. ಮತ್ತು 5 ಚೈನ್ ಮತ್ತು ಲಾಕ್. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಬಿಟ್ಟು ಲಾಕನ್ನು ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕಾಣುತ್ತೆ. ಆ ಕಡೆ ಈ ಕಡೆ ಬಂದು 3 3 ಕುಚ್ಚು ಬರುತ್ತೆ ಅಲ್ವಾ, ಅದಕ್ಕೆ 5 5 ಚೈನ್ ಹಾಕ್ಕೊಳ್ಳೋದು. ಮತ್ತು ಒಂದು ಆರ್ಚ್ಗೆ 6 ಚೈನ್ ಹಾಕಿ 5 ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ಅದರಿಂದ ಆ ಕಡೆ ಈ ಕಡೆ 4 4 ಚೈನ್ ಬರುತ್ತೆ. ಮತ್ತು ನಾನು ಅಲ್ಲಿಂದ 4 ಚೈನ್ ತಗೋತಾ ಇದ್ದೀನಿ. 4 ಚೈನ್ 4 ಚೈನ್ ತಗೊಂಡು ಅದು ಕರೆಕ್ಟಾಗಿ ನೋಡಿಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ಮೇಲೆ ಮತ್ತೆ 6 ಚೈನ್ ತಗೊಂಡು 5 ಚೈನ್ ಗ್ಯಾಪ್ ಇರುತ್ತಲ್ಲ, ಆ 5 ಚೈನ್ ಗ್ಯಾಪಿಗೆ ಲಾಕನ್ನು ಮಾಡ್ಕೋಬೇಕು. ಮತ್ತು 4 ಚೈನ್ ತಗೊಂಡು ಲಾಕನ್ನು ಮಾಡ್ಕೋಬೇಕು. 4 ಚೈನ್ ಅದು ಅಷ್ಟೇ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಅದೇ ಥರ ಸ್ಟಾರ್ಟಿಂಗಲ್ಲಿ ಮಾಡ್ಕೊಂಡಿದ್ವಿ ನೋಡಿ, ಆರ್ಚ್ ಬರಬೇಕು ಅಂತ, ಅದೇ ಥರ ಇಲ್ಲೂ ಅಷ್ಟೇ ಕಂಟಿನ್ಯೂ ಮಾಡ್ಕೊ ಬರ್ತಾಯಿದ್ದೀನಿ ಅಷ್ಟೇ. ಮತ್ತು ಇಲ್ಲಿ 5 ಚೈನ್ ತೊಗೊಂಡು ನೆಕ್ಸ್ಟು ಫ್ರೆಂಡ್ಸ್, ಇದು ನಿಮಗೆ ಗೊತ್ತಾಗಲಿ ಅಂತ ಸ್ವಲ್ಪ ನಾನು ಲೆಂತಿಯಾಗಿ ಹಾಕ್ತಾಯಿದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ. ಇಲ್ಲ ಅಂತಂದರೆ ಒಂದೇ ಒಂದು ಆರ್ಚಲ್ಲೇ ಸಹ ನಾನು ಆ ಕಡೆ ಈ ಕಡೆ 5 ಕುಚ್ಚು ಮತ್ತು ಒಂದು ಆರ್ಚಲ್ಲೇ ಹೆಣ್ಣು ಮಾಡ್ಬೋದಿತ್ತು. ಬಟ್ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಡಿಸೈನ್ ನೆಕ್ಸ್ಟ್ ಸ್ಟೆಪ್ ಯಾವ ಥರಪ್ಪ ಹಾಕೋದು ಅಂತ ಹೇಳಿ ನಾನಿಲ್ಲಿ 2 ಆರ್ಚ್ ಬಂದಮೇಲೆ ಕುಚ್ಚು ಬರೋ ಥರ ನೋಡಿ ಹೆಂಡ್ ಮಾಡಿ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ಥರ ನಾನು ಫುಲ್ ಸ್ಯಾರಿಗೆ ಕಂಟಿನ್ಯೂ ಮಾಡಿಬಿಟ್ಟು ನೆಕ್ಸ್ಟ್ ಸ್ಟೆಪ್ನು ಸಹ ಯಾವ ಥರ ಹಾಕೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಂಡಿಂಗಲ್ಲಿ ಏನು ತೋರ್ಸೋಕ್ಕೆ ಹೋಗಿಲ್ಲ, ವಿಡಿಯೋ ಏನು ಲೆಂತ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಅದಕ್ಕೆ ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲೇ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲೂ ಅಷ್ಟೇ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡ್ಕೊಂಡಿದ್ವಿ ನೋಡಿ ಸ್ಯಾರಿಗೆ, ಅದೇ ಥರ ಬಟ್ ಇಲ್ಲಿ ನಾವು ಥ್ರೆಡ್ ಇರುತ್ತೆ ನೋಡಿ, ಆ ಥ್ರೆಡ್ಡಿಗೆ ಲಾಕನ್ನು ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿಬಿಟ್ಟು 5 ಚೈನ್ ಇರೋ ಕಡೆ 5 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಆ ಹೋಲ್ ಇರುತ್ತೆ ನೋಡಿ, ಡಬಲ್ ಕ್ರೋಶ ಅಂತಂದು ಸಾರಿ ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ವಿ ನೋಡಿ ಸ್ಯಾರಿಗೇ, ಆ ಹೋಲ್ ಗ್ಯಾಪಲ್ಲಿ ಹೋಗ್ಬಿಟ್ಟು ಲಾಕನ್ನು ಮಾಡ್ಕೋಬೇಕು. 5 ಚೈನ್ ಇರೋ ಕಡೆ 5 ಚೈನ್ ಹಾಕ್ಬಿಟ್ಟು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಮತ್ತು 5 ಚೈನ್ ಇರೋ ಕಡೆ 5 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು.
ಫೈನೇ ಹಾಕಿ ಲಾಕ್ ಮಾಡ್ಕೊಳ್ಳಿ. ಕಡಿಮೆ ಜಾಸ್ತಿ ಆಗಿಬಿಟ್ರೆ ಸ್ಯಾರಿ ಒಂಥರ ಸುಕ್ಕಟ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ನೀಟ್ ಫಿನಿಶಿಂಗ್ ಬರೋದಿಲ್ಲ. ಅದಕ್ಕಾಗಿ 5 ಚೈನ್ ಇರೋ ಕಡೆ 5 ಚೈನೇ ಹಾಕ್ಬಿಟ್ಟು ಲಾಕನ್ನು ಮಾಡ್ಕೊಳ್ಳಿ. ನೋಡಿ, 5 ಚೈನ್ ಹಾಕ್ಬಿಟ್ಟು ಲಾಕ್ ಮಾಡಿಕೊಂಡೆ, ಮತ್ತೆ 5 ಚೈನ್ ಹಾಕಿ ಲಾಕ್ ಮಾಡಿದೆ, ಮತ್ತು ಇಲ್ಲಿ 5 ಚೈನ್, ಮತ್ತು 5 ಚೈನ್ ಹಾಕಿ ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆ ಮಾಡಿದ ಹೋಲ್ ಇತ್ತು ನೋಡಿ, ಸ್ಯಾರಿಗೇ ಸಿಂಗಲ್ ಕ್ರೋಶೆ ಮಾಡಿದ್ವಿ ಅಲ್ವಾ, ಆ ಹೋಲಲ್ಲಿ ಹೋಗ್ಬಿಟ್ಟು 5 ಚೈನ್ ಹಾಕಿ ಲಾಕನ್ನು ಮಾಡ್ಕೋಬೇಕು. ಈ 3 5 ಚೈನಲ್ಲೂ ನಮಗೆ ಕುಚ್ಚು ಬರುತ್ತೆ ಫ್ರೆಂಡ್ಸ್, ಅದಕ್ಕಾಗಿ ನಾವು ಈ ಥರ ಮಾಡ್ಕೋತಾ ಇದ್ದೀವಿ ಅಷ್ಟೇ. ಮತ್ತು ಅಲ್ಲಿ ನಾನು ಒಂದು ಚೈನ್ ಹಾಕಿಬಿಟ್ಟು ಮತ್ತು ಆ 4 ಚೈನ್ ಇತ್ತಲ್ಲ, ಆ 4 ಚೈನ್ಗೆ ಒಂದು ಸತಿ ಲಾಕ್ ಮಾಡಿಬಿಟ್ಟು ಸೂಜಿ ಮೇಲೆ 2 ಸತಿ ದಾರ ಸುತ್ತಕೊಂಡು ಆ 6 ಚೈನ್ ಗ್ಯಾಪ್ ಇತ್ತು ನೋಡಿ, ಆ 6 ಚೈನ್ ಗ್ಯಾಪಲ್ಲಿ ಹೋಗಿ ಟ್ರಿಪಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಟ್ರಿಪಲ್ ಕ್ರೋಶ ಮಾಡೋದು ಯಾವ ಥರ ಅಂತಂದರೆ ಸೂಜಿ ಮೇಲೆ 2 ಟೈಮ್ಸ್ ದಾರ ಸುತ್ಕೊಳ್ಳೋದು, ಆ 6 ಚೈನ್ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಹೋಗಿಬಿಟ್ಟು ಒಳಗಡೆಗೆ ಹೋಗಿ 2ರಲ್ಲಿ 1, ಮತ್ತಿನ್ನು 2ರಲ್ಲಿ 1, ಮತ್ತು 2ರಲ್ಲಿ 1, ಈ ಥರ ನಾವಿಲ್ಲಿ ಟ್ರಿಪಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಸೂಜಿ ಮೇಲೆ 2 ಸತಿ ದಾರ ಸುತ್ಕೊಳ್ಳೋದು, ಮತ್ತು ಆ 6 ಚೈನ್ ಗ್ಯಾಪ್ ಇರುತ್ತಲ್ಲ ಒಳಗಡೆ ಹೋಗ್ಬಿಟ್ಟು ಇಲ್ಲಿಂದ ದಾರ ತೊಗೊಂಡು 2ರಲ್ಲಿ 1, ಮತ್ತು ಇನ್ನು 2ರಲ್ಲಿ 1, ಮತ್ತು 2ರಲ್ಲಿ 1, ಸೂಜಿ ಮೇಲೆ 2 ಸತಿ ದಾರ ಸುತ್ಕೊಳ್ಳೋದು, 2ರಲ್ಲಿ 1, 2ರಲ್ಲಿ 1, 2ರಲ್ಲಿ 1, ಇದೇ ಥರ ಇಲ್ಲಿ ಟ್ರಿಪಲ್ ಕ್ರೋಶನ ನಾನು ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಡಬಲ್ ಕ್ರೋಶನೂ ಮಾಡ್ಕೋಬೋದಿತ್ತು, ಬಟ್ ಡಬಲ್ ಕ್ರೋಶೆ ಮಾಡಿಕೊಂಡ್ರೆ ತುಂಬಾ ಡಿಸೈನ್ ಸ್ವಲ್ಪ ಲುಕ್ ಚೇಂಜ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಟ್ರಿಪಲ್ ಕ್ರೋಶನೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಡಬಲ್ ಕ್ರೋಶೆ ಮಾಡಿಕೊಂಡ್ರೆ ಏನಿಲ್ಲ, ಡಬಲ್ ಕ್ರೋಶೆ ಬಂದು ಇನ್ನೂ ಒಂದು ಸತಿ ಲೆಂತಿ ಆರ್ಚ್ ಹಾಕ್ತೀವಿ ನೋಡಿ ಫ್ರೆಂಡ್ಸ್, ಆ ಥರ ಲೆಂತಿ ಆರ್ಚ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಇದು ತ್ರಿಬಲ್ ಕ್ರೋಶೆಗೆ ನಾನಿಲ್ಲಿ ಅಲ್ಲೇ ಬೀಡನ್ನು ಹಾಕಿ ಲಾಕ್ ಮಾಡೋದ್ರಿಂದ ಫಿನಿಶಿಂಗ್ ಅದು ನೀಟಾಗಿ ಬರಲ್ಲ ಅಂತ ಹೇಳಿಬಿಟ್ಟು ನಾನಿಲ್ಲಿ ತ್ರಿಬಲ್ ಕ್ರೋಶೆನೇ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ತ್ರಿಬಲ್ ಕ್ರೋಶೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೂಜಿ ಮೇಲೆ 2 ಸತಿ ದಾರ ಸುತ್ತಕೊಂಡು ಆ ಹೋಲ್ ಗ್ಯಾಪ್ ಇರುತ್ತೆ ನೋಡಿ, 6 ಚೈನ್ ಹೋಲ್ ಗ್ಯಾಪಲ್ಲಿ ಹೋಗಿಬಿಟ್ಟು 2ರಲ್ಲಿ 1, ಮತ್ತು ಇನ್ನು 2ರಲ್ಲಿ 1, ಮತ್ತು ಇನ್ನು 2ರಲ್ಲಿ 1, ಇದೇ ಥರ ನಾವು ಫುಲ್ಲು ಇಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಫ್ರೆಂಡ್ಸ್. ನೋಡಿ, 2ರಲ್ಲಿ 1, ಮತ್ತು ಇನ್ನು 2ರಲ್ಲಿ 1, ಮತ್ತು 2ರಲ್ಲಿ 1. ತುಂಬ ಅಂದರೆ ತುಂಬಾ ನೀಟಾಗಿ ಬಂದಿದೆ ಫ್ರೆಂಡ್ಸ್. ತ್ರಿಬಲ್ ಕ್ರೋಶನೂ ಅಷ್ಟೇ ಇಲ್ಲಿ ತುಂಬಾ ನೀಟ್ ಫಿನಿಶಿಂಗಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ನನಗೆ ಇಲ್ಲಿ 10 ತ್ರಿಬಲ್ ಕ್ರೋಶ ಹಿಡಿಯಿತು ಫ್ರೆಂಡ್ಸ್. ಇದಕ್ಕೆ ಈ ಒಂದು ಡಿಸೈನ್ಗೆ 10 ತ್ರಿಬಲ್ ಕ್ರೋಶನ ಮಾಡಿಕೊಂಡೆ. ಜಾಸ್ತಿನೂ ಸಹ ಮಾಡ್ಕೋಬೋದು. ಇನ್ನೂ ಸ್ವಲ್ಪ 6 ಚೈನ್ ಗ್ಯಾಪ್ ಇದೆ ನೋಡಿ, ಅದನ್ನು 7ಗೆ ಹಾಕ್ಬಿಟ್ಟು 6 ಚೈನ್ಗೆ ಲಾಕ್ ಮಾಡಿಬಿಟ್ಟು ಜಾಸ್ತಿ ಮಾಡ್ಕೋಬೋದು. ನನಗೆ ಈ ಒಂದು ಡಿಸೈನ್ಗೆ ಸಾಕು ಅಂತ ಹೇಳಿ ನಾನು 6 ಚೈನ್ ಹಾಕಿ 5 ಚೈನ್ ಗ್ಯಾಪಿಗೆ ಲಾಕನ್ನು ಮಾಡಿಕೊಂಡು ಅಲ್ಲಿಂದ ನಾನಿವಾಗ 10 ತ್ರಿಬಲ್ ಕ್ರೋಶನ ಮಾಡಿಕೊಂಡು ಅದು ಅಷ್ಟೇ. ನಾನು ನೆಕ್ಸ್ಟು 4 ಚೈನ್ ಹಾಕಿದ್ದೆ ಅಲ್ಲ, 4 ಚೈನ್ ಗ್ಯಾಪಲ್ಲಿ ಒಳಗಡೆ ಹೋಗ್ಬಿಟ್ಟು ಲಾಕ್ ಮಾಡಿಕೊಂಡು ಮತ್ತೆ ಆ 4 ಚೈನಿಗೆ ಇನ್ನೂ ಒಂದು ಸತಿ ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ನೋಡ್ಕೊಳ್ಳಿ, ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಮಾಡಿದ ಮೇಲೆ ಒಂದು ಸತಿ ನಾನಲ್ಲಿ ಚೈನ್ ತಗೊಂಡು ಮತ್ತೆ ಅಲ್ಲಿ ಸ್ಯಾರಿಗೆ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದಲ್ವ, ಆ ಹೋಲ್ ಗ್ಯಾಪಲ್ಲಿ ಹೋಗ್ಬಿಟ್ಟು ಲಾಕನ್ನು ಮಾಡ್ಕೋತಾ ಇದ್ದೀನಿ. ಆ ಹೋಲ್ ಗ್ಯಾಪಲ್ಲಿ ಹೋಗ್ಬಿಟ್ಟು ಲಾಕನ್ನು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಫೈನಲಾಗಿ ಈ ಥರ ಕಾಣಿಸ್ತಾ ಇದೆ ಈ ಒಂದು ನಾನು ತ್ರಿಬಲ್ ಕ್ರೋಶೆ ಹಾಕಿದ ಮೇಲೆ. ಮತ್ತು ನಾನು ಅಲ್ಲಿಂದ 5 chain as it is first ಹೇಗೆ ತಗೊಂಡಿದ್ದೆ, 5 ಚೈನ್ ಇರೋ ಕಡೆ 5 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೆ ಅಲ್ವಾ, ಅದೇ ಥರ ಇಲ್ಲೂ ಅಷ್ಟೇ 5 ಚೈನ್ ಇರೋ ಕಡೆ 5 ಚೈನ್ ಹಾಕಿನೇ ಲಾಕನ್ನು ಮಾಡ್ಕೋತಾ ಇದ್ದೀನಿ. 5 ಚೈನ್ ಇರೋ ಕಡೆ 5 ಚೈನ್ ಹಾಕ್ಬಿಟ್ಟು ಲಾಕನ್ನು ಮಾಡ್ಕೋತಾ ಇದ್ದೀನಿ. ಲಾಕ್ ಮತ್ತು ಅಲ್ಲಿಂದನೂ 5 ಚೈನ್. ಇದೇ ಥರ ಫ್ರೆಂಡ್ಸ್ ಕಂಟಿನ್ಯೂ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ನೆಕ್ಸ್ಟು ಯಾವ ಥರ ಬಂತು ಅಂತ ಹೇಳಿ. 5 ಚೈನ್ ಹಾಕಿದ್ಮೇಲೆ ಫ್ರೆಂಡ್ಸ್ ನನಗೆ ಇಲ್ಲಿ 10 ಹಿಡಿದಿದೆ ತ್ರಿಪಲ್ ಕ್ರೋಶ, ನಿಮಗೆ ಬೇಕಿದ್ದರೆ ಜಾಸ್ತಿನೂ ತೊಗೋಬೋದು ಅಂತ ಹೇಳಿದೆ ಅಲ್ವಾ. ಅಂತಂದರೆ ಹೆಚ್ಚು ಕಡಿಮೆ ಆಗುತ್ತೆ, ಕೆಲವ್ರಿಗೆ 12 ಬರುತ್ತೆ, ಇದೇ ಮೆಷರ್ಮೆಂಟಿಗೆ 12 ಬರುತ್ತೆ, ನನಗೆ 10 ಸಾಕು ಅಂತ ಹೇಳಿ. ಅಂದರೆ ಸ್ಯಾರಿ ಜಾಸ್ತಿ ಹಾಕ್ಬಿಟ್ರೆ ಸುಕ್ಕಟ್ಕೊಳ್ಳುತ್ತೆ ಫ್ರೆಂಡ್ಸ್, ಅದಕ್ಕಾಗಿ 10 ತೊಗೊಬಿಡಿ, ನನ್ನ ಪ್ರಕಾರ 10 ತೊಗೊಂಡ್ರೇ ಸಾಕು. ಮತ್ತು ಅಲ್ಲಿಂದ ನಾನು ಒನ್ ಟೈಮ್ ಲಾಕನ್ನು ಮಾಡಿಬಿಟ್ಟು ಲಾಕನ್ನು ಮಾಡಿ 4 ಚೈನ್ ಗ್ಯಾಪಿಗೆ ಮತ್ತು ಇನ್ನೂ ಒಂದು ಸತಿ ಲಾಕ್ ಮಾಡಿಕೊಂಡು ಅಲ್ಲಿಂದಲೇ ನಾನು ತ್ರಿಪಲ್ ಕ್ರೋಶನ ಹಾಕ್ಕೋತಾ ಇದ್ದೀನಿ. ಸೂಜಿ ಮೇಲೆ 2 ಸತಿ ದಾರ ಸುತ್ಕೊಳ್ಳೋದು, ಸೂಜಿ ಮೇಲೆ 2 ಸತಿ ದಾರ ಸುತ್ತಕೊಂಡು ಆ 6 ಚೈನ್ ಗ್ಯಾಪ್ ಇತ್ತಲ್ಲ, ಆ ಗ್ಯಾಪಲ್ಲಿ ಹೋಗಿಬಿಟ್ಟು 2ರಲ್ಲಿ ಒಂದು ಮತ್ತು ಇನ್ನು 2ರಲ್ಲಿ ಒಂದು ಮತ್ತು 2ರಲ್ಲಿ ಒಂದು, ಇದೇ ಥರ ನಾವಿಲ್ಲಿ ತ್ರಿಪಲ್ ಕ್ರೋಶೆ ಮಾಡ್ಕೊ ಬರೋದು ಅಷ್ಟೇ ಫ್ರೆಂಡ್ಸ್. ಇಲ್ಲೂ ಅಷ್ಟೇ ಸ್ಟಾರ್ಟಿಂಗ್ ಮಾಡ್ಕೊಂಡಿದ್ವಿ ನೋಡಿ, ಅದೇ ಥರ ತ್ರಿಪಲ್ ಕ್ರೋಶೆ ಮಾಡೋದು ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ, ಫುಲ್ ವಾಚ್ ಮಾಡಿ ಫ್ರೆಂಡ್ಸ್. ಯಾವುದೇ ಡಿಸೈನ್ ಹಾಕಿರ್ಬೋದು, ಇದೆ ಅಂತಲ್ಲ, ಯಾವುದೇ ಡಿಸೈನ್ ಆದರೂ ಅಷ್ಟೇ ಫುಲ್ ವಾಚ್ ಮಾಡಿದ್ರೇ ಗೊತ್ತಾಗೋದು ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ಫುಲ್ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಈ 3 5 5 ಚೈನ್ ಇರೋ ಕಡೆ ನಾವು ಕುಚ್ಚನ್ನು ಕಟ್ಕೊಳ್ಳೋದು, ಈ ಆರ್ಚ್ ಇರೋ ಕಡೆಗೆ ನೆಕ್ಸ್ಟ್ ಸ್ಟೆಪ್ಪಲ್ಲೂ ಸಹ ನಾನು ಯಾವ ಥರ ಬರುತ್ತೆ ಡಿಸೈನ್ಸ್ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಇವಾಗ ಸ್ವಲ್ಪ ಸ್ಪೀಡಾಗಿ ಹಾಕ್ತಾಯಿದ್ದೀನಿ. 5 ಚೈನ್ ಇರೋ ಕಡೆ 5 ಚೈನ್ ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಗೊತ್ತಾಯ್ತಲ್ಲ ಇವಾಗ ಯಾವ ಥರ ಹಾಕಬೇಕು ಅಂತ ಹೇಳಿ, ಅದಕ್ಕಾಗಿ ನಾನು ಇಲ್ಲಿ ಸ್ವಲ್ಪ ಸ್ಪೀಡಾಗಿ ಹಾಕ್ಕೊಬಂದೆ ಫ್ರೆಂಡ್ಸ್. ಮುಹೂರ್ತದ ಸೀರೆಗೆ ಈ ಥರ ಒಂದು ಕುಚ್ಚನ್ನು ಹಾಕಬೇಕು ಅಂತಂತಂದರೆ ಬೇಗನೆ ಹಾಕ್ಬಿಡ್ಬೋದು ಫ್ರೆಂಡ್ಸ್. ಈ ಥರ ಒಂದು ಕುಚ್ಚು ಹಾಕ್ಬೋದು ಅಂತಂತಂದರೆ ಜಾಸ್ತಿ ಟೈಮು ತೊಗೊಳ್ಳಲ್ಲ, ವಿತಿನ್ ಒಂದು 4-5 ಅವರ್ಸ್ ಒಳಗಡೆ ಹಾಕ್ಬಿಡ್ಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಸ್ಟೆಪ್ಪಿಗೂ ಅಷ್ಟೇ, ನಾನಿಲ್ಲಿ ಸ್ಯಾರಿದು ಬಾರ್ಡರ್ ಕಲರ್ ಥ್ರೆಡ್ ಇತ್ತು ನೋಡಿ, ಅಂತಂದರೆ ಬಾರ್ಡರ್ ಕಲರಲ್ಲಿ ಕಲರ್ ಇತ್ತಲ್ಲ ಆ ಥರ ಕಲರಲ್ಲಿ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಅಂತಂದರೆ ಪರ್ಪಲ್ ಫ್ರೆಂಡ್ಸ್, ಡಾರ್ಕ್ ಪರ್ಪಲ್ ಅಂತಾರಲ್ಲ ಆ ಥರ ಬಂದಿತ್ತು. ಬಟ್ ವೀಡಿಯೋದಲ್ಲಿ ಸ್ವಲ್ಪ ಸಿಮಿಲರ್ ಆಗಿ ಅದು ಲೈಟ್ ಕಲರ್ ಕಾಣಿಸ್ತಿದೆ, ಬಾಡಿ ಕಲರು, ಅದು ಸ್ವಲ್ಪ ಡಾರ್ಕ್ ಪರ್ಪಲ್ ಇತ್ತು. ಅಲ್ಲೂ ಅಷ್ಟೇ 5 ಚೈನ್ ಇರೋ ಕಡೆ ನಾವು ಸೆಕೆಂಡ್ ಸ್ಟೆಪ್ಪಲ್ಲಿ ಹಾಕೊ ಬಂದ್ವಿ ಅಲ್ವ, 5 ಚೈನ್ ಇರೋ ಕಡೆ 5 5 ಹಾಕ್ಬಿಟ್ಟು ಲಾಕನ್ನು ಮಾಡಿಕೊಂಡು ಇಲ್ಲೂ ಅಷ್ಟೇ 5 5 5 5 ಚೈನ್ ಹಾಕಿ 3 ಟೈಮ್ಸ್ ಇಲ್ಲೂ ಅಷ್ಟೇ ಲಾಕನ್ನು ಮಾಡ್ಕೋತಾ ಇದ್ದೀನಿ. 3 ಟೈಮ್ಸ್ ಇಲ್ಲೂ ಅಷ್ಟೇ ಲಾಕ್ ಮಾಡಿಕೊಂಡೆ. ಇವಾಗ ಲಾಕ್ ಆದಮೇಲೆ ನೋಡ್ಕೊಳ್ಳಿ, ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಲ್ವ, ಲಾಕ್ ಆದಮೇಲೆ ಈ ಥರ ನಾವು ಈ ಥರ ಲಾಕ್ ಮಾಡ್ಕೊಂಡಿದ್ಮೇಲೆ ಪಕ್ಕದಲ್ಲಿ ಹೋಲಿತ್ತು ನೋಡಿ, 4 ಚೈನ್ಗೆ ಹಾಕ್ಬಿಟ್ವಿದ್ವಿ ನೋಡಿ. ಹೋಲಲ್ಲಿ ನಾವು ಡಬಲ್ ಕ್ರೋಶ ತ್ರಿಬಲ್ ಕ್ರೋಶ ಮಾಡ್ಕೋಬೇಕಾದ್ರೆ ಆ ಹೋಲಲ್ಲಿ ಹೋಗಿಬಿಟ್ಟು ನಾವು ಈ ಥ್ರೆಡ್ಡನ್ನು ಮತ್ತೆ ಇನ್ನೂ ಒಂದು ಸತಿ ಅಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡೆ. ಅದಕ್ಕೆ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ಮೇಲೆ ಈ ಥರ ಒಂದು ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ ಬೀಡನ್ನು. ಅದನ್ನು ದಾರಕ್ಕೇ ಇನ್ಸರ್ಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ನಾನಿಲ್ಲಿ ತ್ರಿಬಲ್ ಕ್ರೋಶ ಹಾಕಿದ್ದು ಹೋಲ್ ಇರುತ್ತೆ ನೋಡಿ ಫ್ರೆಂಡ್ಸ್, ಒಂದು ಚೈನ್ ಬಿಟ್ಟು ಒಂದು ಚೈನ್ ಬಿಟ್ಟು ಹೋಲ್ ಇರುತ್ತಲ್ಲ, ತ್ರಿಬಲ್ ಕ್ರೋಶ ಹಾಕಿ ಹಾಕಿ ಹೋಲ್ ಬರುತ್ತಲ್ಲ, ಆ ಹೋಲ್ ಒಳಗಡೆ ಹೋಗ್ಬಿಟ್ಟು ಲಾಕನ್ನು ಮಾಡ್ಕೊಬರ್ತಾ ಇದ್ದೀನಿ. ಒಂದು ಬೀಡ್ ಹಾಕ್ಕೊಳ್ಳೋದು, ಸ್ವಲ್ಪ ಈ ಥರ ದಾರನ ಮೇಲ್ ಮಾಡಿ ಆ ತ್ರಿಬಲ್ ಕ್ರೋಶೆ ಮಾಡಿದ್ದು ಹೋಲ್ ಇರುತ್ತಲ್ಲ ಗ್ಯಾಪು, ಆ ಗ್ಯಾಪಲ್ಲಿ ಹೋಗಿಬಿಟ್ಟು ಸೂಜಿ ಸಹಾಯದಿಂದ ಮೇಲ್ ತಗೊಂಡು ಅದನ್ನು ಹೋಲಲ್ಲಿ ಹೋಗಿ ಲಾಕನ್ನು ಮಾಡಿ ಮೇಲ್ ಬಂದು ಮತ್ತು ನಾವಿಲ್ಲಿ ಬೀಡನ್ನು ಇನ್ಸರ್ಟ್ ಮಾಡ್ಕೊಳ್ಳೋದು. ಅದೇ ಹೋಲ್ ಒಳಗಡೆ ಹೋಗಿಬಿಟ್ಟು ಅಲ್ಲಿಂದ ದಾರ ತಗೊಳ್ಳೋದು. ಅದೇ ಹೋಲೊಳಗಡೆ ಹೋಗಿ ಈ ಥರ ದಾರ ತಗೊಂಡು ಅದನ್ನು ಬೀಡನ್ನು ಲಾಕ್ ಮಾಡ್ಕೊಳ್ಳೋದು. ಅಲ್ಲಿಗೆ ಬಂದು ಲಾಕ್ ಮಾಡಿಕೊಂಡು ಈ ಥರ ದಾರ ಮೇಲ್ ಮಾಡ್ಕೊಳ್ಳೋದು, ಬೀಡನ್ನು ಇನ್ಸರ್ಟ್ ಮಾಡೋದು. ಮತ್ತು ತ್ರಿಪಲ್ ಕ್ರೋಶೆ ಮಾಡಿದ್ದು ಹೋಲಿತ್ತು ನೋಡಿ, ಆ ಹೋಲ್ ಒಳಗಡೆ ಹೋಗೋದು, ಮತ್ತು ದಾರನ ಅಲ್ಲಿಂದ ಲಾಕ್ ಮಾಡ್ಕೊಂಡು ಮೇಲೆ ತಗೊಂಡು ಮೀಡಿಯಮ್ ಸೈಜ್ದು ಒಂದು ಬೀಡನ್ನು ಇನ್ಸರ್ಟ್ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ಇದಕ್ಕೆ ಬೇಕಂದರೆ ನೀವು ದೊಡ್ಡ ಬೀಡ್ಸ್ ಸಹ ತೊಗೋಬೋದು, ಇನ್ನೂ ಸ್ವಲ್ಪ ಇನ್ನೂ ರಿಚಾಗಿ ಕಾಣುತ್ತೆ. ಕಸ್ಟಮರ್ಸ್ ಹಾಕೊಂಡಿರೋದ್ರಿಂದ ನಾನು ಈ ಒಂದು ಬೀಡನ್ನು ಚಾಯ್ಸ್ ಮಾಡಿದೆ ಫ್ರೆಂಡ್ಸ್. ನೋಡಿ, ಬೀಡ್ ಹಾಕ್ಕೊಂಡೆ, ಮತ್ತು ಆ ಬೀಡಿಗೆ ಹೋಗಿ ಲಾಕನ್ನು ಮಾಡಿಕೊಂಡೆ. ಅಂತಂದರೆ ನಾವಿಲ್ಲಿ ಲಾಕ್ ಮಾಡ್ಕೊಳ್ಳೋದು ಯಾವ ಥರ ಅಂತ ಹೇಳಿದರೆ, ಫಸ್ಟೆಲ್ಲ ಡೈರೆಕ್ಟಾಗಿ ಮಾಡ್ಕೋತಾ ಇದ್ವಿ, ಇದಕ್ಕೆ ಆ ಥರ ಮಾಡ್ತಾಯಿಲ್ಲ. ತ್ರಿಬಲ್ ಕ್ರೋಶೆ ಅದು ಗ್ಯಾಪ್ ಇರುತ್ತೆ ನೋಡಿ, ಈ ಥರ ಗ್ಯಾಪ್ ಒಳಗಡೆ ಹೋಗಿಬಿಟ್ಟು ಅಲ್ಲಿನ ಒಂದು ಸತಿ ದಾರ ಸುತ್ತಕೊಂಡು ಮತ್ತು ಆ ದಾರನ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಇದೇ ಥರನೂ ಫ್ರೆಂಡ್ಸ್ ಇದು ಇಷ್ಟನ್ನು ಸಹ ಫಿನಿಶಿಂಗ್ ಮಾಡ್ಕೊಳ್ಳೋದು. ಮತ್ತು ಲಾಕ್, ಮತ್ತು ದಾರನ ಮೇಲ್ ಮಾಡಿ ಮತ್ತು ಈ ಥರ ಒಂದು ಬೀಡ್ಸನ್ನ ಇನ್ಸರ್ಟ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಈ ಒಂದು ಡಿಸೈನ್ನ ಟ್ರೈ ಮಾಡಿ ಫ್ರೆಂಡ್ಸ್, ನೀವು ಅಷ್ಟೇ ತುಂಬ ಅಂದರೆ ತುಂಬಾ ನೀಟ್ ಫಿನಿಶಿಂಗಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಟ್ರೈ ಮಾಡಿಬಿಟ್ಟು ಡಿಸೈನ್ ನಿಮಗೂ ಯಾವ ಥರ ಬಂತು ಅನ್ನೋದನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡ್ತಾ ಇರಬೇಕಾದ್ರೇ ನೀವು ಸ್ವಲ್ಪ ಇರಪ್ಪ ಗ್ರ್ಯಾಂಡಾಗಿರೋ ಒಂದು ಡಿಸೈನ್ ಟ್ರೈ ಮಾಡೋಣ ಅಂತ ಹೇಳಿ ನೋಡ್ಕೊಂಡು ಟ್ರೈ ಮಾಡಿದ್ರೆ ತುಂಬಾ ಬೇಗನೆ ಕಲ್ತ್ಕೊಬೋದು ಫ್ರೆಂಡ್ಸ್. ಬಿಗಿನರ್ಸು ಸಹ ಆರಾಮಾಗಿ ಒಂದು ಡಿಸೈನ್ನ ಹಾಕ್ಬೋದು ಅಂತಲೇ ಹೇಳ್ಬೋದು. ನೋಡಿ, ನಾನಿವಾಗ ಲಾಕನ್ನು ಮಾಡಿಕೊಂಡೆ ಅಲ್ವಾ, ಕಾಣಿಸ್ತಾ ಇದೆ. ಲಾಕನ್ನು ಮಾಡಿಕೊಂಡೆ, ಫುಲ್ಲು ಬೀಡನ್ನು ಹಾಕಿ ಇದೇ ಥರ ಟ್ರಿಪಲ್ ಕ್ರೋಶ ಗ್ಯಾಪಲ್ಲಿ ಹೋಗಿ ಬೀಡು ಹಾಕಿ ಲಾಕನ್ನು ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಅದೇ ಬೀಡ್ಸನ್ನು ಸಹ ಅಂತಂದರೆ ಇವಾಗ ಲಾಕ್ ಮಾಡಿದ್ದೆ ಅಲ್ವಾ, ಅದೇ ಬೀಡ್ಸನ್ನು ಇನ್ನೂ ಒಂದು ಹಾಕಿ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಇನ್ನೂ ಒಂದು ಬೀಡ್ ಹಾಕಿ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಇದು ಅಷ್ಟೇ ಸ್ಟಾರ್ಟಿಂಗ್ ಎಂಡಿಂಗ್ ತನಕನೂ ಲಾಕನ್ನು ಮಾಡ್ಕೋಬೇಕು. ಎಂಡಿಂಗ್ ತನಕ ಲಾಕ್ ಮಾಡಿಕೊಂಡು ಮತ್ತು ನಾನು 4 ಚೈನ್ ಹಾಕಿದ್ದು ಗ್ಯಾಪ್ ಇತ್ತಲ್ಲ ಫ್ರೆಂಡ್ಸ್, ಲಾಕ್ ಗ್ಯಾಪು, ಆ ಲಾಕ್ ಗ್ಯಾಪಿಗೆ ಬಂದು ಪಕ್ಕಕ್ಕೇ ಕರೆಕ್ಟಾಗಿ ಮೆಷರ್ಮೆಂಟ್ ನೋಡಿಬಿಟ್ಟು ಲಾಕನ್ನು ಮಾಡ್ಕೊಳ್ಳೋದು. ಮತ್ತು ಅಲ್ಲಿಂದ ಆ್ಯಸ್ it is ಮತ್ತು 5 ಚೈನ್ ಇರೋ ಕಡೆ ಎಲ್ಲ 5 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋದು. 5 ಚೈನ್ ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ, ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ನೀಟಾಗಿ ನಿಮಗೂ ಸಹ ಅರ್ಥ ಆಗುತ್ತೆ. ಮತ್ತು ಚಾನಲ್ನ ಯಾರ್ಯಾರು ಹೊಸೊಬ್ರು ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕೋ ಮೊದಲು ನೋಟಿಫಿಕೇಷನ್ನು ನಿಮಗೆ ತಲುಪುತ್ತೆ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ, ಡಿಸೈನ್ ಯಾವ ಥರ ಇದೆ ಅನ್ನೋದು ಅವ್ರಿಗೂ ಸಹ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಾಗಿ ಲುಕ್ ಅನ್ನೋದು ಈ ಥರ ಬಂದಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ರಿಚಾಗಿ ಕಾಣಿಸ್ತಾ ಇದೆ. ಮತ್ತು ಈ ಮಿಡಲ್ ಪಾಯಿಂಟ್ ಇದೆ ನೋಡಿ, ನಾವು ಆರ್ಚ್ ಮಾಡ್ಕೊಂಡಿದ್ವಿ ಅಲ್ವಾ, ಈ ಮಿಡಲ್ ಪಕ್ಕದ ಪಾಯಿಂಟು, ಆ ಪಕ್ಕದ ಪಾಯಿಂಟ್ಗೆ ಬೇಕಿದ್ರೆ ನೀವು ಒಂದೊಂದು ಸೂಜಿ ಸಹಾಯದಿಂದ ಒಂದೊಂದು ಬೀಡನ್ನು ಸಹ, ಫ್ಲವರ್ ಬೀಡನ್ನು ಸಹ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಬೇಡ ಅಂದಿರೋದ್ರಿಂದ ನಾನೇನು ಆ್ಯಡ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಇಲ್ಲೂ 5 ಚೈನ್ ಹಾಕಿ ಲಾಕ್ ಮಾಡಿದ್ಮೇಲೆ ಮತ್ತೆ ಒಂದು ಸತಿ ಸಿಂಗಲ್ ಕ್ರೋಶೆ ಹಾಕಿದಲ್ಲ, ಸಿಂಗಲ್ ಕ್ರೋಶೆ ಲಾಕ್ ಆದಮೇಲೆ ಅಲ್ಲಿಂದ ಬೀಡ್ ತೊಗೊಂಡು ಬೀಡ್ ಲಾಕ್ ಮಾಡಿಕೊಂಡು ಮತ್ತು ಅಲ್ಲಿ 6 ಚೈನ್ ಸಾರಿ ತ್ರಿಬಲ್ ಕ್ರೋಶೆ ಮಾಡಿದ್ವಿ ಅಲ್ವಾ, ಆ ತ್ರಿಬಲ್ ಕ್ರೋಶೆ ಮಾಡಿದ್ರೊಳಗಡೆ ಹೋಗಿಬಿಟ್ಟು ಬೀಡನ್ನು ತೊಗೊಂಡು ಬೀಡ್ ತೊಗೊಂಡು ಲಾಕನ್ನು ಮಾಡ್ಕೋಬೇಕಷ್ಟೇ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲೆಲ್ಲ ಹೇಗೆ ಮಾಡಿದ್ವಿ ಅದೇ ಥರ ಇಲ್ಲೂ ಸಹ ತ್ರಿಬಲ್ ಕ್ರೋಶೆಗೆ ಒಂದು ಬೀಡ್ ಹಾಕಿ ಈ ಒಂದು ಥ್ರೆಡ್ಡಿಂದ ಲಾಕನ್ನು ಮಾಡ್ಕೊಬರೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ರಿಚಾಗಿ ಕಾಣುತ್ತೆ ಈ ಒಂದು ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫಾಸ್ಟ್ ಮೂವಿಂಗಲ್ಲಿದೆ ಈ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಗ್ರ್ಯಾಂಡಾಗಿ ಅರ್ಜೆಂಟಾಗಿ ಒಂದು ಸ್ಯಾರಿಗೆ ನಾವು ಕುಚ್ಚು ಹಾಕ್ಬೋದು ಅಂತಂದರೆ ಈ ಒಂದು ಡಿಸೈನ ಚಾಯ್ಸ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಇದೇ ಥರ ನಾನಿಲ್ಲಿ ಫುಲ್ ಹಾಕಿದ್ಮೇಲೆ ತೋರಿಸ್ತೀನಿ ಯಾವ ಥರ ಬಂತು ಡಿಸೈನ್ ಅಂತ ಹೇಳಿಬಿಟ್ಟು. ನೋಡಿ, ಇವಾಗ ಫಿಲ್ ಮಾಡಿದ್ದೀನಿ ಫುಲ್ ಡಿಸೈನು ಸಹ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ಕು ಈ ಥರ ಬಂದಿದೆ. ಈ 3 ಗ್ಯಾಪ್ ಇರುತ್ತಲ್ಲ, ಅಂದರೆ 3 ನಾವು 5 ಚೈನ್ ಹಾಕಿ ಬಿಟ್ಕೊಂಡಿದ್ವಲ್ಲ, ಅಲ್ಲೆಲ್ಲ ಕುಚ್ಚು ಹಾಕೋದು. ಕುಚ್ಚು ಹಾಕ್ಬಿಟ್ಟು ಸಹ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ 2 ಪರ್ಪಲ್ಲು 1 ಕ್ರೀಮ್ ಕಲರ್ನಲ್ಲಿ ಕುಚ್ಚನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ತುಂಬ ಅಂದರೆ ತುಂಬಾ ರಿಚಾಗಿ ಕಾಣಿಸ್ತಾ ಇದೆ. ಕ್ಯಾಮ್ರಾದಲ್ಲಿ ಸ್ವಲ್ಪ ಥ್ರೆಡ್ಸ್ಗಳು ವ್ಯತ್ಯಾಸ ಕಾಣಿಸ್ತಾ ಇದೆ ನಿಮಗೆ, ಸ್ವಲ್ಪ ಲೈಟು ಸ್ವಲ್ಪ ಡಾರ್ಕು ಸ್ವಲ್ಪ ಲೈಟು ಡಾರ್ಕ್ ಆ ಥರದ್ರಲ್ಲಿ ಕಾಣಿಸ್ತಾ ಇದೆ. ಬಟ್ ರಿಯಲಾಗಿ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅವರು ಆ್ಯಕ್ಚುಲಿ ಜಾಸ್ತಿ ನಮಗೆ ಕುಚ್ಚೆ ಇರಲಿ, ಕ್ರೋಶ ಕಡಿಮೆ ಇರಲಿ ಅಂತ ಹೇಳಿದ್ರು. ಅದಕ್ಕಾಗಿ ಈ ಒಂದು ಡಿಸೈನ್ ಅವರು ಚಾಯ್ಸ್ ಮಾಡಿಕೊಂಡ್ರು ಫ್ರೆಂಡ್ಸ್ ಕಸ್ಟಮರು. ಈ ಒಂದು ಡಿಸೈನ್ಸ್ಗೆ ನಾವು ಚಾರ್ಜ್ ಮಾಡ್ಬೋದು ಅಂತಂದರೆ 550 to 600 around charge ಮಾಡ್ಬೋದು. ಪ್ಲೇಸ್ ಡಿಪೆಂಡ್ಸು ಫ್ರೆಂಡ್ಸ್, ಕಡಿಮೆ ಜಾಸ್ತಿ ನೋಡ್ಕೊಂಡು ಚಾರ್ಜ್ ಮಾಡಿ. ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಮಾಡಿ, ಇಲ್ಲ ಅಂತಂದರೆ ನಾರ್ಮಲಾಗಿ 550 to 600ನ ಚಾರ್ಜ್ ಮಾಡ್ಬೋದು ಫ್ರೆಂಡ್ಸ್. ಯಾರ್ಯಾರು ಚಾನಲ್ನ ಹೊಸಬ್ರು ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಹಾಕೋ ಮೊದಲು ನೋಟಿಫಿಕೇಷನ್ನು ನಿಮಗೆ ತಲುಪುತ್ತೆ ಫ್ರೆಂಡ್ಸ್, ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching friends. Thank you.